ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ ನಾನು ನಿಮಗೆ ಹೇಳ್ತಿರೋ ಸುದ್ದಿ ಕೇಳಿದ್ರೆ ನೀವು ನಕ್ ನಕ್ ಸುಸ್ತಾಗ್ತೀರಾ. ಸೀರಿಯಸ್ಲಿ ಹೇಳ್ತಿದ್ದೀನಿ. ಇಡೀ ಪ್ರಪಂಚದ ಮುಂದೆ ಪಾಕಿಸ್ತಾನದ ಮಾನ ಮರ್ಯಾದೆ ಎಷ್ಟರ ಮಟ್ಟಿಗೆ ಹರಾಜಾಗಿದೆ ಅಂದ್ರೆ ಅದನ್ ಕೇಳೋಕೆ ನಮಗೆ ನಾಚಿಕೆ ಆಗುತ್ತೆ. ಆದ್ರೆ ಪಾಕಿಸ್ತಾನಕ್ಕೆ ಛೇ ಛೇ, ಅವ್ರಿಗದೆಲ್ಲ ಅಭ್ಯಾಸ ಆಗೋಗ್ಬಿಟ್ಟಿದೆ ಬಿಡಿ. ವಿಷಯ ಏನಪ್ಪಾ ಅಂದ್ರೆ, ಅಮೆರಿಕದ ಅತ್ಯಂತ ಪವರ್ಫುಲ್ ಏಜೆನ್ಸಿ ಸಿಐಎ ಅಧಿಕಾರಿಯೊಬ್ರು ಪಾಕಿಸ್ತಾನಕ್ಕೆ ಎಂತಹ ಅವಮಾನ ಮಾಡಿದ್ದಾರೆ ಅಂದ್ರೆ, ಪಾಕಿಸ್ತಾನದ ಪ್ರಧಾನಿ ಮತ್ತು ಅವರ ಸರ್ಕಾರ ಒಂದು ಸೀರಿಯಸ್ ಆದ ಪತ್ರವನ್ನ, ಅಂದ್ರೆ ಅಫಿಷಿಯಲ್ ಲೆಟರ್ ಅನ್ನ ಆ ಅಧಿಕಾರಿಗೆ ಕಳಿಸ್ತಾರೆ. ಅದರಲ್ಲಿ ದಯವಿಟ್ಟು ಕ್ಷಮೆ ಕೇಳಿ ಅಂತ ಬರ್ದಿರ್ತಾರೆ. ಆದ್ರೆ ಆ ಸಿಐಎ ಆಫೀಸರ್ ಅದಕ್ಕೆ ಕೊಟ್ಟ ರಿಪ್ಲೈ ಏನ್ ಗೊತ್ತಾ? ನಿಮ್ಮ ಪ್ರಧಾನಿಯ ಪತ್ರ ಇದೆಯಲ್ಲ, ಅದನ್ನ ನಾನು ಆಲ್ರೆಡಿ ನನ್ನ ಟಾಯ್ಲೆಟ್ ಪೇಪರ್ ಆಗಿ ಯೂಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಹೌದು, ನೀವು ಕೇಳ್ತಾ ಇರೋದು ನಿಜ. ಒಂದು ದೇಶದ ಪ್ರಧಾನಿಯ ಪತ್ರವನ್ನ ನಾನು ಟಾಯ್ಲೆಟ್ ಪೇಪರ್ ತರ ಯೂಸ್ ಮಾಡ್ದೆ ಅಂತ ಒಬ್ಬ ಅಧಿಕಾರಿ ಪಬ್ಲಿಕ್ ಆಗಿ ಹೇಳ್ತಾರೆ ಅಂದ್ರೆ ಆ ದೇಶಕ್ಕೆ ಜಾಗತಿಕ ಮಟ್ಟದಲ್ಲಿ ಇನ್ಯಾವ ಬೆಲೆಗಿದೆ ಅಂತ ನೀವೇ ಯೋಚನೆ ಮಾಡಿ. ಅಷ್ಟಕ್ಕೂ ಆ ಪತ್ರದಲ್ಲಿ ಏನಿತ್ತು? ಸಿಐಎ ಅಧಿಕಾರಿ ಭಾರತದ ಬಗ್ಗೆ ಅಂತದೇನ್ ಹೇಳಿದ್ರು? ಪಾಕಿಸ್ತಾನಕ್ಕೆ ಯಾಕೆ ಇಷ್ಟೊಂದು ಉರಿ? ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕತೆ ಶುರು ಮಾಡೋಕ್ಕೂ ಮುಂಚೆ ನಾವು ಈ ವ್ಯಕ್ತಿಯ ಬಗ್ಗೆ ತಿಳ್ಕೊಂಡ್ಲೇಬೇಕು. ಇವರ ಹೆಸರು ಜಾನ್ ಕಿರಿಯಾಕು ಅಂತ. ಇವರು ಸುಮ್ಮನೆ ಯಾರೋ ಒಬ್ಬ ವ್ಯಕ್ತಿಯಲ್ಲ, ಇವರು ಅಮೆರಿಕದ ಮಾಜಿ ಸಿಐಎ ಅಧಿಕಾರಿ. ಅಷ್ಟೇಲ್ಲ, ಇವರು ಪಾಕಿಸ್ತಾನದಲ್ಲಿ ಕೌಂಟರ್ ಟೆರರಿಸಂ ಮತ್ತು ಇಂಟೆಲಿಜೆನ್ಸ್ ವಿಭಾಗದ ಮುಖ್ಯಸ್ಥರಾಗಿ ಕೆಲಸ ಮಾಡಿದ್ದವರು. ಅಂದ್ರೆ ಪಾಕಿಸ್ತಾನದ ಅಂದಿನ ಪರಿಸ್ಥಿತಿ, ಅವರ ಮಿಲಿಟರಿ ಕೆಪಾಸಿಟಿ, ಅವರ ಬಜೆಟ್, ಅವರ ಹತ್ರ ಇರೋ ಅಣ್ವಸ್ತ್ರಗಳು ಎಲ್ಲದರ ಬಗ್ಗೆ ಇವರಿಗೆ ಫಸ್ಟ್ ಹ್ಯಾಂಡ್ ಮಾಹಿತಿ ಇತ್ತು. ಸುಮಾರು ಎರಡು ಸಾವಿರನೇ ಇಸವಿಯ ಮಾತು. ಜಾನ್ ಅವರು ಪಾಕಿಸ್ತಾನದಲ್ಲಿ ಪೋಸ್ಟಿಂಗ್ನಲ್ಲಿದ್ರು. ಆಗ ಅವರು ಒಂದು ಮಾತನ್ನ ಹೇಳ್ತಾರೆ. ಅದು ಪಾಕಿಸ್ತಾನದ ಪಾಲಿಗೆ ನುಂಗಲಾರದ ತುತ್ತಾಗಿತ್ತು. ಅವರು ಹೇಳಿದಿಷ್ಟೇ, ಒಂದು ವೇಳೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯಾವುದೇ ಸಾಂಪ್ರದಾಯಿಕ ಯುದ್ಧ ನಡೆದ್ರೆ ಪಾಕಿಸ್ತಾನ ಭಾರತವನ್ನ ಸೋಲಿಸೋಕೆ ಚಾನ್ಸ್ ಇಲ್ಲ, ಭಾರತವೇ ಗೆಲ್ಲುತ್ತೆ ಅಂತ. ನೋಡಿ, ಇದು ನಮಗೆ ಗೊತ್ತಿರೋ ಸತ್ಯನೇ ಅಲ್ವಾ? ಸಾವಿರದ ಒಂಬೈನೂರ ನಲವತ್ತೇಳು, ಅರವತ್ತೈದು, ಎಪ್ಪತ್ತೊಂದು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇತಿಹಾಸವನ್ನ ತೆಗೆದು ನೋಡಿದ್ರೆ ಸಾಕು, ಪ್ರತಿ ಬಾರಿಯೂ ಪಾಕಿಸ್ತಾನ ಮಣ್ಣು ಮುಕ್ಕಿದೆ. ಭಾರತದ ಹತ್ರ ಇರೋ ಮ್ಯಾನ್ ಪವರ್ ಆಗ್ಲಿ, ನಮ್ಮ ಡಿಫೆನ್ಸ್ ಬಜೆಟ್ ಆಗ್ಲಿ, ಅಥವಾ ನಮ್ಮ ಸ್ಟ್ರಾಟಜಿಕ್ ವೆಪನ್ಸ್ ಆಗ್ಲಿ, ಇವುಗಳ ಮುಂದೆ ಪಾಕಿಸ್ತಾನ ಯಾವತ್ತಿದ್ರೂ ಬಚ್ಚಾನೆ. ಜಾನ್ ಕಿರಿಯಾಕೋ ಅವರು ಹೇಳಿದ್ದು ಅದನ್ನೇ. ಅವರು ಹೇಳಿದ್ದು ಬರೀ ಅಭಿಪ್ರಾಯ ಆಗಿರ್ಲಿಲ್ಲ, ಇದೊಂದು ಫ್ಯಾಕ್ಟ್ ಆಗಿತ್ತು. ಆದ್ರೆ ಈ ಸತ್ಯವನ್ನ ಅರಗಿಸಿಕೊಳ್ಳೋಕೆ ಪಾಕಿಸ್ತಾನಕ್ಕೆ ಸಾಧ್ಯ ಆಗ್ಲಿಲ್ಲ. ಅಲ್ಲಿದ್ದ ರಾಜಕಾರಣಿಗಳಿಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ನಮ್ಮ ದೇಶದ ಬಗ್ಗೆ ಹೀಗೆ ಹೇಳೋದ, ನಾವು ಭಾರತಕ್ಕಿಂತ ಸ್ಟ್ರಾಂಗ್ ಇದೀವಿ ಅಂತ ತಮ್ಮ ಜನರಿಗೆ ಸುಳ್ಳು ಹೇಳ್ಕೊಂಡು ಬಂದಿರೋ ಪಾಕಿಸ್ತಾನದ ಲೀಡರ್ಸ್ಗೆ ಈ ಸ್ಟೇಟ್ಮೆಂಟ್ ದೊಡ್ಡ ತಲೆನೋವಾಯ್ತು. ಈಗ ಅಸಲಿ ಕಾಮಿಡಿ ಶುರುವಾಗುತ್ತೆ ನೋಡಿ. ಯಾವಾಗ ಜಾನ್ ಅವರು ಭಾರತವೇ ಗೆಲ್ಲೋದು ಅಂತ ಹೇಳಿಕೆಯನ್ನ ನೀಡಿದ್ರೋ ಪಾಕಿಸ್ತಾನದ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಶುರುವಾಯ್ತು. ಅಂದಿನ ಪ್ರಧಾನಿ ಬೆಂಬಲಿತ ಪಕ್ಷದವರು ಈ ವಿಷಯವನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡ್ರು. ಅವ್ರು ಅಂದ್ಕೊಂಡ್ರು, ನಾವು ಅಮೆರಿಕಕ್ಕೊಂದು ಸ್ಟ್ರಾಂಗ್ ಲೆಟರ್ ಬರೆಯೋಣ ಅಂತ.
ಆ ಸಿಐಎ ಆಫೀಸರ್ ಹತ್ರ ಕ್ಷಮೆ ಕೇಳಿಸೋಣ ಅಂತ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಪಾಕಿಸ್ತಾನದ ಆಡಳಿತ ಪಕ್ಷದ ಕಡೆಯಿಂದ ಅಮೆರಿಕದ ಒಬ್ಬ ಅಧಿಕಾರಿಗೆ ಒಂದು ಅಫಿಷಿಯಲ್ ಲೆಟರ್ ಹೋಗುತ್ತೆ. ಆ ಲೆಟರ್ನ ಸಾರಾಂಶ ಏನಪ್ಪಾ ಅಂದ್ರೆ, ನೀವು ಹೇಳಿರೋದು ತಪ್ಪು, ನಮ್ಮ ಸೈನ್ಯದ ಬಗ್ಗೆ ನಿಮಗೆ ಗೊತ್ತೇ ಇಲ್ಲ, ನೀವು ಭಾರತದ ಪರವಾಗಿ ಮಾತಾಡ್ತಾ ಇದ್ದೀರಾ, ಸೊ ನೀವು ಇಮಿಡಿಯೇಟ್ ಆಗಿ ನಿಮ್ಮ ಸ್ಟೇಟ್ಮೆಂಟ್ ಅನ್ನ ವಾಪಸ್ ತಗೋಬೇಕು ಮತ್ತು ಪಾಕಿಸ್ತಾನದ ಹತ್ರ ಕ್ಷಮೆಯನ್ನ ಕೇಳಬೇಕು ಅಂತ. ಅಬ್ಬಬ್ಬಾ, ಎಂತ ಧೈರ್ಯ ಅಲ್ವಾ? ಒಂದ್ ಕಡೆ ಅಮೆರಿಕದ ಡಾಲರ್ ಮೇಲೆ ಬದುಕ್ತಾ ಇರೋ ದೇಶ, ಅದೇ ಅಮೆರಿಕದ ಆಫೀಸರ್ಗೆ ಬೆದರಿಕೆ ಹಾಕೋ ರೀತಿ ಲೆಟರ್ ಬರೆಯುತ್ತೆ. ಆದ್ರೆ ಅವರಿಗೆ ಗೊತ್ತಿರಲಿಲ್ಲ ಅವರು ಕೆಣಕ್ತಾಗಿರೋದು ಜಾನ್ ಕಿರಿಯಾಕೋ ಅವರನ್ನ ಅಂತ. ಈ ಮನುಷ್ಯ ಎಂತವ್ರು ಅಂದ್ರೆ ಅಮೆರಿಕದ ಸ್ವಂತ ಟಾರ್ಚರ್ ಪ್ರೋಗ್ರಾಂಗಳನ್ನೇ ಜಗತ್ತಿನ ಮುಂದೆ ಎಕ್ಸ್ಪೋಸ್ ಮಾಡಿದಂಥವರು. ಇನ್ನು ಪಾಕಿಸ್ತಾನ ಅವರಿಗೆ ಯಾವ ಲೆಕ್ಕ ಸ್ನೇಹಿತರೆ? ಇಲ್ಲೇ ನಡೆದಿದ್ದು ನೋಡಿ ಅಲ್ಟಿಮೇಟ್ ಅವಮಾನ. ಆ ಲೆಟರ್ ಜಾನ್ ಅವರ ಕೈಗೆ ಸೇರುತ್ತೆ. ಅದನ್ನ ಓದಿದ ಮೇಲೆ ಜಾನ್ ಅವರು ಪಾಕಿಸ್ತಾನದ ಸರ್ಕಾರಕ್ಕೆ ಅಥವಾ ಆ ಪಾರ್ಟಿಗೆ ಒಂದು ರಿಪ್ಲೈ ಅನ್ನು ಕೊಡ್ತಾರೆ. ಆ ರಿಪ್ಲೈ ಇವತ್ತಿಗೂ ಇಂಟರ್ನೆಟ್ ಅಲ್ಲಿ ವೈರಲ್ ಆಗಿದೆ. ಜಾನ್ ಅವರು ರೀಸೆಂಟ್ ಆಗಿ ಒಂದು ಪಾಡ್ಕಾಸ್ಟ್ ನಲ್ಲಿ ಆ ಘಟನೆಯನ್ನ ನೆನಪಿಸ್ಕೊಳ್ತಾ ಏನ್ ಹೇಳಿದ್ರು ಗೊತ್ತಾ? ಅವ್ರು ಹೇಳ್ತಾರೆ, ಆವತ್ತು ನನಗೆ ಪಾಕಿಸ್ತಾನದಿಂದ ಒಂದು ಕಂಪ್ಲೇಂಟ್ ಲೆಟರ್ ಬಂತು. ಅವರು ನಾನು ಕ್ಷಮೆ ಕೇಳಬೇಕು ಅಂತ ಡಿಮ್ಯಾಂಡ್ ಮಾಡಿದ್ರು. ಆದ್ರೆ ನಾನು ಆ ಲೆಟರ್ಗೆ ಏನ್ ಮಾಡಿದೆ ಗೊತ್ತಾ? ನಾನು ಆ ಪತ್ರವನ್ನ ನನ್ನ ಮಲವನ್ನ ಒರೆಸಿಕೊಳ್ಳಕ್ಕೆ ಟಾಯ್ಲೆಟ್ ಪೇಪರ್ ತರ ಯೂಸ್ ಮಾಡಿದೆ ಅಂತ. ಸ್ನೇಹಿತರೆ, ಸ್ವಲ್ಪ ಯೋಚನೆ ಮಾಡಿ, ಇದು ಬರೀ ತಮಾಷೆಗಲ್ಲ, ಇದು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಒಂದು ದೇಶಕ್ಕೆ ಆಗಿರೋ ಅವಮಾನ. ಒಬ್ಬ ಅಧಿಕಾರಿ ಒಂದು ದೇಶದ ಪ್ರಮುಖ ರಾಜಕೀಯ ಪಕ್ಷ ಅಥವಾ ಪ್ರಧಾನಿ ಕಚೇರಿಯಿಂದ ಬಂದ ಪತ್ರವನ್ನ ಕಸಕ್ಕಿಂತ ಕಡಿಯಾಗಿ ನೋಡ್ತಾರೆ ಅಂದ್ರೆ ಆ ದೇಶದ ವ್ಯಾಲ್ಯೂ ಏನು? ಇದಕ್ಕೆ ಕಾರಣನೂ ಇದೆ. ಎರಡ್ ಸಾವಿರನೇ ಇಸುವಿಯ ಸುಮಾರಿಗೆ ಪಾಕಿಸ್ತಾನ ಹೇಗಿತ್ತು ಅಂದ್ರೆ ಅದು ಪೂರ್ತಿಯಾಗಿ ಅಮೆರಿಕದ ಗುಲಾಮನಾಗಿತ್ತು. ಪರ್ವೇಜ್ ಮುಷರಫ್ ಅವರಿಗೆ ಅಮೆರಿಕ ಕೋಟಿ ಕೋಟಿ ಡಾಲರ್ ಹಣ ಸುರಿತಾಗಿತ್ತು. ಜಾನ್ ಅವರು ಹೇಳೋ ಪ್ರಕಾರ ನಾವು ಪಾಕಿಸ್ತಾನಕ್ಕೆ ಎಷ್ಟೊಂದು ದುಡ್ಡು ಕೊಟ್ಟಿದ್ವಿ ಅಂದ್ರೆ ನಾವು ಏನ್ ಹೇಳಿದ್ರು ಅವರು ಕೇಳ್ತಾಗಿದ್ರು. ಆ ಟೈಮ್ನಲ್ಲಿ ಅವರ ನ್ಯೂಕ್ಲಿಯರ್ ಬಾಂಬ್ಗಳ ಕಂಟ್ರೋಲ್ ಕೂಡ ಪೆಂಟಗನ್ ಅಂದ್ರೆ ಅಮೆರಿಕದ ರಕ್ಷಣಾ ಇಲಾಖೆಯ ಕಣ್ಗಾವಲಿನಲ್ಲಿ ಇತ್ತು. ಅಂದ್ರೆ ಪಾಕಿಸ್ತಾನಕ್ಕೆ ಸ್ವಂತಿಕೆನೇ ಇರ್ಲಿಲ್ವಾ? ಹಣಕ್ಕಾಗಿ ದೇಶವನ್ನೇ ಅಮೆರಿಕದ ಕಾಲಡಿಯಲ್ಲಿ ಇಟ್ಟಿದ್ರು. ಅದಕ್ಕೆ ಆ ಸಿಐಎ ಅಧಿಕಾರಿಗೆ ಅಷ್ಟು ಧೈರ್ಯ ಇತ್ತು. ನಿಮ್ಮ ಪ್ರಧಾನಿಯ ಪತ್ರ ನನಗೆ ಟಾಯ್ಲೆಟ್ ಪೇಪರ್ ಸಮಾನ ಅಂತ ಹೇಳೋದು ಅಷ್ಟು ಸುಲಭದ ಮಾತಲ್ಲ ಸ್ನೇಹಿತರೆ. ಈಗ ಪಾಕಿಸ್ತಾನದ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಇದನ್ನ ಕವರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದಾರೆ. ಅಯ್ಯೋ, ಇದು ಹಳೆ ವಿಷಯ ಬಿಡಿ, ಈಗ ನಮ್ಮ ಹತ್ರ ಆಟಮ್ ಬಾಂಬ್ ಇದೆ, ಜೆಎಫ್ ಸೆವೆಂಟೀನ್ ಫೈಟರ್ ಜೆಟ್ಗಳಿವೆ, ನಾವು ಭಾರತವನ್ನ ಸೋಲಿಸ್ತೀವಿ ಅಂತ ಬೊಗಳೆಯನ್ನ ಬಿಡ್ತಿದ್ದಾರೆ. ಆದ್ರೆ ರಿಯಾಲಿಟಿ ಏನ್ ಹೇಳಿ ಬನ್ನಿ ಅದನ್ನು ನೋಡೋಣ. ಜಾನ್ ಕಿರಿಯಾಕು ಹೇಳಿದ್ದು ಸಾಂಪ್ರದಾಯಿಕ ಯುದ್ಧದ ಬಗ್ಗೆ, ಅಂದ್ರೆ ನ್ಯೂಕ್ಲಿಯರ್ ಬಾಂಬ್ ಬಿಟ್ಟು ನಡೆಯೋ ಯುದ್ಧ. ಇನ್ನು ಈ ಪಾಕಿಸ್ತಾನದವರು ನಂಬ್ಕೊಂಡಿರೋದೇ ಚೀನಾದ ಶಸ್ತ್ರಾಸ್ತ್ರಗಳನ್ನ. ಪಾಕಿಸ್ತಾನದ ಎಂಬತ್ತೆರಡು ಪರ್ಸೆಂಟ್ ವೆಪನ್ಸ್ಗಳು ಚೀನಾದಿಂದಲೇ ಬರುತ್ತೆ. ನಿಮಗೆ ಗೊತ್ತಲ್ಲ ಚೀನಾ ಮಾಲ್ ಕತೆ, ಬಾಳಿಕೆ ಬರೋದಿಲ್ಲ. ಉದಾಹರಣೆ ನೋಡಿ, ಪಿ ಎಲ್ ಫಿಫ್ಟೀನ್ ಮಿಸೈಲ್, ಇದನ್ನ ಪಾಕಿಸ್ತಾನದವರು ಗೇಮ್ ಚೇಂಜರ್ ಅಂತ ಕರೆದ್ರು. ಆದ್ರೆ ಇತ್ತೀಚೆಗೆ ಪಾಕಿಸ್ತಾನ ಮಿಸೈಲ್ ಅನ್ನ ಭಾರತದ ಮೇಲೆ ಫೈರ್ ಮಾಡಿದ್ರು. ಅದು ಭಾರತದ ಬಾರ್ಡರ್ ಒಳಗೂ ಬಂತು, ಆದ್ರೆ ಅದು ಬ್ಲಾಸ್ಟೇ ಆಗ್ಲಿಲ್ಲ, ಬಿದ್ದ ಜಾಗದಲ್ಲಿ ಮಲಗಿ ನಿದ್ದೆ ಮಾಡಿತ್ತು. ಇದು ಚೀನಾ ಪ್ರಾಡಕ್ಟ್ನ ಕ್ವಾಲಿಟಿ.
ಇನ್ನು ಎಫ್ ಸಿಕ್ಸ್ಟೀನ್ ಮತ್ತು ಜೆ ಎಫ್ ಸೆವೆಂಟೀನ್ ಅಮೆರಿಕದ ಎಫ್ ಸಿಕ್ಸ್ಟೀನ್ ಜೆಟ್ಗಳನ್ನ ಇಟ್ಕೊಂಡು ಮೆರಿತಾಗಿದ್ರು. ಆದ್ರೆ ಭಾರತದ ಹಳೆಯ ಮಿಗ್ ಟ್ವೆಂಟಿ ಒನ್ ಬೈಸನ್ ವಿಮಾನದಲ್ಲಿ ಅಭಿನಂದನ್ ಅವರು ಪಾಕಿಸ್ತಾನದ ಎಫ್ ಸಿಕ್ಸ್ಟೀನ್ ಅನ್ನ ಹೊಡೆದುರುಳಿಸಿದ್ರು. ಇನ್ನು ಅವರ ಜೆ ಎಫ್ ಸೆವೆಂಟೀನ್ ಅಂತೂ ಹಾರಾಡೋ ಡಬ್ಬ ಇದ್ದ ಹಾಗೆ. ಇವತ್ತು ಭಾರತದ ಹತ್ರ ಅತ್ಯಾಧುನಿಕ ರಫೇಲ್ ಇದೆ, ಎಸ್ ಫೋರ್ ಹಂಡ್ರೆಡ್ ಸಿಸ್ಟಮ್ ಇದೆ. ಇದರ ಮುಂದೆ ಪಾಕಿಸ್ತಾನದ ಹಳೆ ಕಾಲದ ವಿಮಾನಗಳು ನಿಲ್ಲೋಕ್ ಸಾಧ್ಯನಾ? ಅದಕ್ಕೆ ಸಿಐಎ ಅಧಿಕಾರಿ ಅಂದ ಹೇಳಿದ್ದು, ಇಂಡಿಯಾ ಹತ್ರ ಗೆಲ್ಲೋದು ನಿಮ್ಮ ಕೈಯಲ್ಲಿ ಆಗಲ್ಲ ಗುರು ಅಂತ. ಒಟ್ನಲ್ಲಿ ಹೇಳೋದಾದ್ರೆ ಈ ಘಟನೆ ಪಾಕಿಸ್ತಾನದ ಮುಖವಾಡವನ್ನ ಕಳಚಿ ಬಿಸಾಕಿದೆ. ಒಂದ್ ಕಡೆ ಸಾಲಕ್ಕಾಗಿ ಪ್ರಪಂಚದ ಎಲ್ಲಾ ದೇಶಗಳ ಹತ್ರ ಭಿಕ್ಷೆ ಪಾತ್ರೆ ಇಟ್ಕೊಂಡು ನಿಂತಿದ್ದಾರೆ. ಇನ್ನೊಂದ್ ಕಡೆ ಅಮೆರಿಕದಂತಹ ದೇಶದ ಅಧಿಕಾರಿಗಳು ಇವರ ಲೆಟರ್ಗಳನ್ನ ಟಾಯ್ಲೆಟ್ ಪೇಪರ್ ಮಾಡ್ಕೊಂಡಿದೀವಿ ಅಂತ ಓಪನ್ ಆಗಿ ಹೇಳ್ತಾ ಇದ್ದಾರೆ. ಇದಕ್ಕಿಂತ ದೊಡ್ಡ ಅವಮಾನ ಒಂದು ದೇಶಕ್ಕೆ ಬೇಕಾ? ಆದ್ರೂ ಪಾಕಿಸ್ತಾನದ ಲೀಡರ್ಸ್ಗೆ ಬುದ್ಧಿನೇ ಬಂದಿಲ್ಲ. ತಮ್ಮ ದೇಶದ ಜನರ ಅಭಿವೃದ್ಧಿ ಬಿಟ್ಟು ಭಾರತದ ಜೊತೆ ಯುದ್ಧ ಮಾಡೋ ಕನಸನ್ನ ಕಾಣ್ತಾ ಇದ್ದಾರೆ. ಈ ಘಟನೆ ಬಗ್ಗೆ ನಿಮ್ಗೇನನ್ಸುತ್ತೆ? ಆ ಸಿಐಎ ಅಧಿಕಾರಿ ಮಾಡಿದ್ದು ಸರಿನಾ ಅಥವಾ ಪಾಕಿಸ್ತಾನಕ್ಕೆ ಇದಕ್ಕಿಂತ ಕಠಿಣವಾದ ಉತ್ತರ ಬೇಕಿತ್ತಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.